ಓಂ ಶ್ರೀ ಮಂಜುನಾಥಾಯ ನಮಃ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯನ್ನು ಮನಸಾರ ಸ್ಮರಿಸುತ್ತಾ, ಪೂಜ್ಯ ಕಾವಂದರು ಹಾಗೂ ಮಾತೃಶ್ರೀ ಅಮ್ಮನವರ ಆಶೀರ್ವಾದವನ್ನು ಬೇಡುತ್ತಾ, ಇವತ್ತು ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯನ್ನು ಹುಟ್ಟುಹಾಕಿದ ಅಧ್ಯಕ್ಷರಾದ ಶ್ರೀ ಡಿ ವೀರೇಂದ್ರ ಹೆಗ್ಗಡೆ ಪೂಜ್ಯ ಕಾವಂದರವರ ಹುಟ್ಟುಹಬ್ಬ, 77ನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿದ್ದಾರೆ. ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಕಳೆದ 40-44 ವರ್ಷಗಳಿಂದ ಸಮಾಜ ಸೇವಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಗಳು ಇಡೀ ರಾಜ್ಯಾದ್ಯಂತ ಸುಮಾರು 40 ಜಿಲ್ಲೆಗಳಲ್ಲೂ ಈ ಪೂಜ್ಯರ ಒಂದು ಏನು ಕನಸುಗಳಿದೆ, ನಮ್ಮೆಲ್ಲರ ಕಾರ್ಯಕರ್ತರ ಮೂಲಕ ಪ್ರತಿ ಮನೆ ಮನೆಗೂ, ಪ್ರತಿ ಮನ ಮನೆಗಳಿಗೂ ತಲುಪಿದೆ. ಸೊ ಪೂಜ್ಯರು ಒಬ್ಬ ಮನುಷ್ಯ ಹುಟ್ಟಿನಿಂದ ಸಾಯುವವರೆಗೆ ಆ ಜೀವನಕ್ಕೆ ಪೂರಕವಾದ ಮಾರ್ಗಗಳು ಏನೆಲ್ಲ ಇದೆ, ಅದೆಲ್ಲಗಳನ್ನು ಕೂಡ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಿದ್ದಾರೆ. ಸೊ ನಿಜವಾಗಿ ಆರ್ಥಿಕ ಕ್ಷೇತ್ರದಲ್ಲಾಗಿರ್ಬೋದು, ಮಹಿಳಾ ಸಬಲೀಕರಣ ಆಗಿರ್ಬೋದು, ಕೃಷಿ ಕ್ಷೇತ್ರದಲ್ಲಾಗಿರ್ಬೋದು, ಆರೋಗ್ಯ ಕ್ಷೇತ್ರದಲ್ಲಾಗಿರ್ಬೋದು, ಶೈಕ್ಷಣಿಕ ಕ್ಷೇತ್ರದಲ್ಲಾಗಿರ್ಬೋದು, ಅದೇ ರೀತಿ ಧಾರ್ಮಿಕ ಕ್ಷೇತ್ರಗಳಲ್ಲಾಗಿರ್ಬೋದು, ಹಲವಾರು 20-25 ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಇಡೀ ರಾಜ್ಯಾದ್ಯಂತ, ಇಡೀ ದೇಶಾದ್ಯಂತ ಹೆಸರುವಾಸಿಯನ್ನು ಗಳಿಸಿದೆ. ಸೊ ಇವತ್ತು ಕಾರ್ಯಕ್ರಮ ಅಂತ ಹೇಳಿದ್ರೆ, ಪೂಜ್ಯರು ಅಂತ ಹೇಳಿದ್ರೆ ಜನರೊಟ್ಟಿಗೆ ಸಹಭಾಗಿತ್ವ ಹೊಂದಿಕೊಂಡು ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ ಇವತ್ತು ಸರ್ಕಾರ ಮಾಡದಂತಹ ಕಾರ್ಯಕ್ರಮಗಳನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಾಡ್ತಿದೆ. ಯಾಕೆಂತ ಹೇಳಿದ್ರೆ, ಪ್ರತಿ ಮನೆ ಮನೆಗಳಿಗೂ ಮನಸ್ಸಿಗೆ ತಲುಪಬೇಕಾದ್ರೆ ನಮ್ಮ ಕಾರ್ಯಕರ್ತರ ಮೂಲಕ. ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಸುಮಾರು 45,000 ಕಾರ್ಯಕರ್ತರನ್ನು ಹೊಂದಿದೆ. ಸುಮಾರು 6 ಲಕ್ಷದಷ್ಟು ಸಂಘಗಳನ್ನು ರಚನೆ ಮಾಡಿದೆ. ಸುಮಾರು 55 ಲಕ್ಷದಷ್ಟು ಸದಸ್ಯರನ್ನು ಹೊಂದಿದೆ. ಸೊ ಇವತ್ತು ಈ ಸದಸ್ಯರೆಲ್ಲರೂ ಕೂಡ ಪೂಜ್ಯರು ಯಾವುದೇ ಒಂದು ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡಿದರೆ ಕಾರ್ಯಕರ್ತರ ಮೂಲಕ ಪ್ರತಿಯೊಂದು ಮನೆ ಮನೆಗಳಿಗೂ ತಲುಪುತ್ತದೆ. ಆ ಪೂಜ್ಯರು ಮಾಡುವಂತಹ ಸೇವಾ ಕಾರ್ಯಗಳನ್ನು ಇಟ್ಟುಕೊಂಡು ನಾವೆಲ್ಲರೂ ಕಾರ್ಯಕರ್ತರು, ಯೋಜನೆ ಕಾರ್ಯಕರ್ತರು, ಕೇಂದ್ರ ಕಚೇರಿ, ಅದೇ ರೀತಿ ಯೋಜನಾ ಕಚೇರಿ, ಬೆಳ್ತಂಗಡಿ ತಾಲೂಕು ಯೋಜನಾ ಕಚೇರಿಯವರು ಇವತ್ತು ಸಿಯೋನ್ ಆಶ್ರಮದಲ್ಲಿ ನಾವೊಂದು ಇವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿದ್ದೇವೆ. ಇವತ್ತು ಇಡೀ ಕರ್ನಾಟಕ ರಾಜ್ಯದಂತ 40 ಜಿಲ್ಲೆಗಳಲ್ಲೂ ಕೂಡ ಈ ಪೂಜ್ಯರ ಒಂದು ನೆನಪಿಗಾಗಿ ಕಾರ್ಯಕರ್ತರೇ ಸೇರಿಕೊಂಡು ಇವತ್ತು ಪೂಜ್ಯರು ಸಮಾಜಕ್ಕೆ ಏನು ಕೊಟ್ಟಿದ್ದಾರೆ, ಆದ್ದರಿಂದಾಗಿ ನಾವು ಸಮಾಜಕ್ಕೆ ಪೂಜ್ಯರಿಗೆ ಏನು ಕೊಡುಗೆಯನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ನಮ್ಮ ಈ ಸಣ್ಣ ಇರುವೆಯಂತ ಒಂದು ಸೇವೆಯನ್ನು ಪೂಜ್ಯರಿಗೋಸ್ಕರ ಅವರ ಮೇಲೆ ಇಟ್ಟುಕೊಂಡು ಪ್ರೀತಿ, ಗೌರವ, ಭಕ್ತಿಯನ್ನು ಇಟ್ಟುಕೊಂಡು ಇವತ್ತು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿದ್ದೇವೆ. ಸೊ ಇವತ್ತು ನಮ್ಮ ಬೆಳ್ತಂಗಡಿ ತಾಲೂಕಿನ ಸಿಯೋನ್ ಆಶ್ರಮಕ್ಕಂತ ನಾವು ಬಂದಿದ್ದೇವೆ.
ಇಲ್ಲಿ ಬಂದ ನಂತರ ಖಂಡಿತವಾಗೂ ಜೀವನದಲ್ಲಿ ಪ್ರತಿಯೊಬ್ಬ ಮನುಷ್ಯರು ಕೂಡ ಜೀವನದಲ್ಲಿ ಒಂದು ಬಾರಿ ಆದರೂ ಕೂಡ ಈ ಸಿಯೋನ್ ಆಶ್ರಮಕ್ಕೆ ಹೋಗಲೇಬೇಕು ಅಂತ ನಾವು ಎಲ್ಲರಲ್ಲಿ ವಿನಂತಿಸಿ ಮಾಡಿಕೊಳ್ತೇನೆ. ಯಾಕೆಂತ ಹೇಳಿದ್ರೆ, ನಾವು ದೂರದೃಷ್ಟಿಯಿಂದ ನಾವು ಸಿಯೋನ್ ಆಶ್ರಮ ಅಂತ ನಾವು ಕೇಳಿದ್ದೇವೆ ಬಿಟ್ರೆ, ಇಲ್ಲಿ ಬಂದ ನಂತರ ಈ ಆಶ್ರಮ ಹೇಗಿದೆ ಅಂತ ನೋಡಿದಾಗ ನಮ್ಮ ಒಂದು ಮನಸ್ಸುಗಳೇ ಒಂಥರ ಭಾವುಕರಾಗುತ್ತವೆ. ಯಾಕೆಂತ ಹೇಳಿದ್ರೆ, ಪ್ರತಿಯೊಬ್ಬರ ಮನಸ್ಸುಗಳು, ಪ್ರತಿಯೊಬ್ಬರ ಭಾವನೆಗಳು, ಪ್ರತಿಯೊಬ್ಬರ ಕೂಡ ಇವತ್ತು ಈ ಸಂಸ್ಥೆಯನ್ನು ಆ ಒಬ್ಬ ಜೀವನವನ್ನೇ ಕಲ್ಪಿಸಿಕೊಟ್ಟಿದ್ದಾರೆ. ಈ ಸಿಯೋನ್ ಆಶ್ರಮದಲ್ಲಿ ಸರ್ ಅವರು, ಟ್ರಸ್ಟಿ ಪೌಲೋಸ್ ಸರ್ ಅವರು ಈ 1999ರಲ್ಲಿ ಈ ಒಬ್ಬ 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 ರೋಗಿಯಿಂದ ಈ ಸಂಸ್ಥೆಯನ್ನು ಹುಟ್ಟು ಹಾಕಿದ್ದಾರೆ. ಇವತ್ತು ಈ ಸಂಸ್ಥೆಯಲ್ಲಿ ಸುಮಾರು 380 ರೋಗಿಗಳು ಈ ಸಂಸ್ಥೆಯಲ್ಲಿ ಇದ್ದಾರೆ. ರೋಗಿಗಳಂದ್ರೆ ಕೇವಲ ಬೇರೆ ಬೇರೆ ತರದ ಮಾನಸಿಕವಾಗಿ ಆಗಿರ್ಬೋದು, ಆರೋಗ್ಯಕರವಾಗಿರೋದು, ನಿರ್ಗತಿಕರಾಗಿರೋ, ಇವತ್ತು ಬೀದಿ ಬೀದಿಯಲ್ಲಿ ಕೂಡ ಕೆಲವೊಂದು ಭಿಕ್ಷೆ ಬಿಡ್ತಾ ಇದ್ದಾರೆ. ಇವತ್ತು ಈ ಬೀದಿ ಬೀದಿಯೆಲ್ಲರನ್ನು ಸಮಾಜಕ್ಕೆ ಅವರು ಕೂಡ ಈ ಒಂದು ಸಮಾಜದಲ್ಲಿ ಬದುಕಬೇಕು, ಸಮಾಜದಲ್ಲಿ ಕೂಡ ಒಬ್ಬ ಗುರುತಿಸುವ ಒಂದು ವ್ಯಕ್ತಿ ಅಂತ ಮಾಡುವಂತ ಒಂದು ಪರಿವರ್ತನಾ ಕೆಲಸವನ್ನು ಈ ಮಾಡ್ತಿದೆ ಅಂತ ಹೇಳಿದ್ರೆ ಸಿಯೋನ್ ಆಶ್ರಮ ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗುತ್ತೆ. ಸೊ ನಾವಿವತ್ತು ಈ ಸಂಸ್ಥೆಯಿಂದ ಬಂದ ನಂತರ ಏನಂತ ಏನು ನಮ್ಮ ಜೀವನದಲ್ಲಿ ಏನು ಮಾಡಬೇಕು ಅಂತ ನಾವು ಕಲ್ತುಕೊಂಡಿದ್ದೇವೆ. ಅದೇ ರೀತಿ ನಮ್ಮ ಈ ಇದೊಂದು ಸಿಯೋನ್ ಆಶ್ರಮ ಇಡೀ ರಾಜ್ಯದಲ್ಲಿ ಒಂದು ಹೆಸರು ವಾಸಿಯಾಗದ ಸಂಸ್ಥೆ ಆಗ್ಬೇಕು. ಅದೇ ರೀತಿ ಪೂಜ್ಯರು ಇದಕ್ಕೆ ಏನು ಬೆಂಬಲವನ್ನು ನೀಡ್ತಾರೆ, ಆರ್ಥಿಕ ಸಹಾಯ ಆಗಿರ್ಬೋದು, ಏನಾಗಿರ್ಬೋದು, ಇನ್ನು ಕೂಡ ಇದಕ್ಕೆ ಒಂದು ಒಳ್ಳೆ ರೀತಿಯಲ್ಲಿ ಈ ಸಂಸ್ಥೆ ನಡೆಸುವಂತ ಒಂದು ಚೈತನ್ಯವನ್ನು, ಶಕ್ತಿಯನ್ನು, ಪ್ರೇರಣೆಯನ್ನು ಈ ಸಂಸ್ಥೆಗೆ ಕೊಡ್ತಿದ್ದಾರೆ ಸರ್ ಅವರು ಹೇಳಿದರ ಪ್ರಕಾರ. ಆದ್ರಿಂದ ಈ ಸಂಸ್ಥೆ ಇನ್ನಷ್ಟು ಬೆಳಿಬೇಕು. ರಾಜ್ಯದಲ್ಲಿ ಕೂಡ ಯಾವುದೇ ಒಂದು ಈ ಸಂಸ್ಥೆಯಲ್ಲಿ ಸ್ವಾರ್ಥ ಉದ್ದೇಶವನ್ನು ಇಟ್ಟುಕೊಂಡು ಈ ಸಂಸ್ಥೆಯನ್ನು ಬೆಳೆಸಿಲ್ಲ. ಒಬ್ಬ ಬದುಕು, ಮನುಷ್ಯನ ಬದುಕು ಅಂತ ರೂಪಿಸಬೇಕು. ಇವತ್ತು ಈ ಸಂಸ್ಥೆಯಲ್ಲಿ ಎಷ್ಟೋ ಪೇಷಂಟ್ಗಳು ಇಲ್ಲಿ ಬಂದಿದ್ದಾರೆ. ಎಷ್ಟೋ ಪೇಷಂಟ್ಗಳನ್ನು ಇವತ್ತು ಏನೋ ಒಂದು ಮನ ಪರಿವರ್ತನೆ ಮಾಡಿ ಜೀವನದಲ್ಲಿ ಒಬ್ಬ ಸಮಾಜದಲ್ಲಿ ಗುರುತಿಸುವಂತ ವ್ಯಕ್ತಿ ಅಂತ ಮಾಡಿ ಇವತ್ತು ಅವರ ಫ್ಯಾಮಿಲಿಯಾಗಿ ರೀಚ್ ಮಾಡಿದ್ದಾರೆ. ಅದೇ ರೀತಿ ಈ ಸಂಸ್ಥೆಯು ಒಂದು ಮಗು ಇಲ್ಲಿ ಹುಟ್ಟಿ ಮದುವೆ ಮಾಡಿ ಎಲ್ಲಾ ಕಾರ್ಯಗಳನ್ನು, ಒಂದು ಮಗುವಿನ, ಹೆಣ್ಣು ಮಗುವಿನ ಒಂದು ಏನೆಲ್ಲ ಕೆಲಸ ಕಾರ್ಯಗಳನ್ನು ಅದ ಎಲ್ಲಾ ಕೆಲಸಗಳನ್ನು ಕೂಡ ಮಾಡಿ ಆ ಜವಾಬ್ದಾರಿ ರೀತಿಯಾಗಿ ಕೆಲಸವನ್ನು ಮಾಡಿದೆ. ಅದೇ ರೀತಿ ಈ ಸಂಸ್ಥೆಯ ಸ್ವಚ್ಛತೆಗಳಾಗಿರ್ಬೋದು, ಕಾರ್ಯಕರ್ತರ ಇಲ್ಲಿರುವಂತ ಪ್ರತಿಯೊಬ್ಬ ಪೇಷಂಟ್ ನಲ್ಲಿ ಕೂಡ ಒಂದು ಮಂದಹಾಸ ಇದೆ. ಒತ್ತಡ ಪೂರ್ವಕವಾಗಿ ಯಾವ ಪೇಷಂಟ್ ಕೂಡ ಇಲ್ಲಿ ಕೂತ್ಕೊಳ್ಳಿ. ಯಾಕಂತ ಹೇಳಿದ್ರೆ ಪ್ರತಿಯೊಬ್ಬರಲ್ಲೂ ಕೂಡ ಒಂದು ಇಲ್ಲಿ ಒಳ್ಳೆ ರೀತಿಯಲ್ಲಿ ನೋಡ್ತಿದ್ದಾರೆ. ಇದೊಂದು ಮನೆ ಅಂತ ಒಂದು ಕಲ್ಪನೆಯಲ್ಲಿದೆ. ಯಾರಲ್ಲೂ ಕೂಡ ನಾನು ಮನೆಗೆ ಹೋಗ್ಬೇಕು, ನನ್ನ ಫ್ಯಾಮಿಲಿ ನೋಡ್ಬೇಕಂತ ಆ ಕಲ್ಪನೆಯಲ್ಲಿ ಇಲ್ಲ. ಆ ಭಾವನೆಗಳು ಅವರ ಮನಸ್ಸಿನಲ್ಲಿ, ಮನುಷ್ಯ ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿಯ ಭಾವನೆಗಳನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಈ ಸಿಯೋನ್ ಸಂಸ್ಥೆ ಏನ್ ಮಾಡಿದೆ ಅಂತ ಹೇಳಿದ್ರೆ ಆ ಭಾವನೆಗಳನ್ನು ಅರ್ಥ ಮಾಡಿಕೊಂಡರೆ, ಫಸ್ಟ್ ಆಫ್ ಆಲ್ ಇಲ್ಲಿ ಈ ಒಬ್ಬ ಆರೋಗ್ಯ ಯಾರನ್ನಾದ್ರೂ ಪೇಷಂಟ್ ಅನ್ನು ಅಡ್ಮಿಟ್ ಮಾಡಿದ್ರೆ ಅವನ ಸಿಚುಯೇಷನ್ ಅನ್ನು ಅರ್ಥ ಮಾಡಿಕೊಳ್ತಾರೆ. ಆ ಸಿಚುಯೇಷನ್ ಅರ್ಥ ಅವನಿಗೆ ಏನೆಲ್ಲ ಟ್ರೀಟ್ಮೆಂಟ್ಗಳು ಬೇಕು ಅದೇ ಟ್ರೀಟ್ಮೆಂಟ್ಗಳು ಕೊಡ್ಬೇಕು. ಅದೇ ರೀತಿ ಇವರಲ್ಲಿ ಇದು ಪರಿವರ್ತನೆ ಮಾಡಿ ಮಾಡಿ ಜವಾಬ್ದಾರಿಯನ್ನು ಕೂಡ ಇಲ್ಲಿ ಕಲಿಸಿದ್ದಾರೆ. ಒಬ್ಬರ ಲೀಡರ್ಶಿಪ್ ಇಲ್ಲಿ ನಾವು ಗಮನಿಸಿದ್ದೇವೆ. ಒಂದು ಪೇಷಂಟ್ ಅನ್ನು ಮತ್ತೊಬ್ಬರು ನೋಡುವಂಥದ್ದು, ನೀನು ಸ್ವಲ್ಪ ಇಂಪ್ರೂವ್ಮೆಂಟ್ ಆದ ಪೇಷಂಟ್ಗಳು ಮತ್ತೊಬ್ಬ ಪೇಷಂಟ್ ನೋಡಿಕೊಳ್ಳುವಂತ ಜವಾಬ್ದಾರಿಯನ್ನು ಕಲಿಸಿದ್ದಾರೆ. ಅದೇ ರೀತಿ ಮನೆಯಲ್ಲಿ ನಾವು ಜೀವನ ತೆಗೆಯುವ ನಮ್ಮ ಮನೆಯಲ್ಲಿ ಏನು ಎಲ್ಲ ಕೆಲಸಗಳನ್ನು ಮಾಡ್ತೇವೆ, ಆ ಜವಾಬ್ದಾರಿಯನ್ನು ಕೂಡ ಇಲ್ಲಿ ಮಾಡ್ತಿದ್ದಾರೆ. ಅದೇ ರೀತಿ ಅತ್ಯುತ್ತಮ ಸರೌಂಡಿಂಗ್ಸ್, ಒಂದೇ ಒಂದು ಒಳ್ಳೆಯ ಉತ್ತಮ ಪ್ರದೇಶದಲ್ಲಿ ಇದನ್ನು ಮಾಡಿದ್ದಾರೆ. ಸೊ ಅದರಿಂದಾಗಿ ಇವತ್ತು ಪೂಜ್ಯರ ಹುಟ್ಟುಹಬ್ಬ, 77ನೇ ಹುಟ್ಟುಹಬ್ಬಕ್ಕೋಸ್ಕರ ಸರ್ ನಾವು ಇವತ್ತು ಕೊಡುವಂತದ್ದು ಸಣ್ಣ ಮಟ್ಟದ್ದು, ಅದು ನಿಮ್ಗೆ ಒಂದು ದಿನಕ್ಕೂ ಕೂಡ ಖಂಡಿತ ಆಗಿಲ್ಲ. ಆದ್ರಿಂದಾಗಿ ಇನ್ನಷ್ಟು ಈ ಸಂಸ್ಥೆಯನ್ನು ಬೆಳೆಸುವಲ್ಲಿ ಪ್ರತಿಯೊಬ್ಬ ಇಡೀ ರಾಜ್ಯದಂತ ಪ್ರತಿಯೊಬ್ಬರು ಕೂಡ ಈ ಸಂಸ್ಥೆಗೊಮ್ಮೆ ಬನ್ನಿ, ಇಲ್ಲಿಯ ಸರೌಂಡಿಂಗ್ಸ್ ನೋಡಿ. ನೀವು ಯೂಟ್ಯೂಬ್ ಬೇರೆ ಫೋಟೋ ನೋಡುವುದಕ್ಕಿಂತ ನಾವು ಪ್ರಾಕ್ಟಿಕಲ್ ಆಗಿ ಅನುಭವಿಸುವುದು ಮುಖ್ಯ. ಆದ್ದರಿಂದಾಗಿ ಪ್ರತಿಯೊಬ್ಬರಲ್ಲೂ ಕೂಡ ಇಲ್ಲಿ ಮಾತಾಡಿ ಏನೆಲ್ಲ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ಖಂಡಿತ ಸರ್, ಈ ಸಿಯೋನ್ ಸಂಸ್ಥೆ ಇಡೀ ಕರ್ನಾಟಕ ರಾಜ್ಯದಲ್ಲಾಗ್ಲಿ ಇಡೀ ದೇಶದಲ್ಲಿ ಕೂಡ ಹಾಗೆ ಪದ್ಮ ವಿಭೂಷಣ ಪ್ರಶಸ್ತಿ ಬರಬೇಕು. ಯಾಕೆಂತೇಳಿ ನಮ್ಮೆಲ್ಲ ಆಸೆ, ಯಾಕೆಂದ್ರೆ ಅಷ್ಟು ಒಳ್ಳೆಯ ಒಂದು ಸಮಾಜ ಸೇವಾ ಕಾರ್ಯಕ್ರಮವನ್ನು ಮಾಡಿದ್ದಾರೆ ಸರ್. ಈ ಕಾರ್ಯಕ್ರಮವನ್ನು ಮಾಡಿದಂತ, ಈ ವ್ಯವಸ್ಥೆಯನ್ನು ಮಾಡಿದಂತ ಸಿಯೋನ್ ಸಂಸ್ಥೆಯ ಎಲ್ಲ ಟ್ರಸ್ಟ್ಗಳಿಗೆ, ಅಧ್ಯಕ್ಷರಿಗೆ, ಎಲ್ಲರಿಗೂ ಕೂಡ ಆ ಮಂಜುನಾಥ ಸ್ವಾಮಿ, ಆ ಅಣ್ಣಪ್ಪ ಸ್ವಾಮಿ ಇವರಿಗೆ ಒಳ್ಳೆ ಒಳ್ಳೆಯ ರೀತಿಯಲ್ಲಿ ಮುನ್ನಡೆಸುವಂತಹ ಶಕ್ತಿ ಕೊಡ್ಲಿ. ಅದೇ ರೀತಿ ನಮ್ಮ ಪೂಜ್ಯರಿಗೆ ಕೂಡ ಹಾಗೆ ಇವತ್ತು 77ನೇ ಹಬ್ಬ ಅಲ್ಲ, ನಮ್ಗೆ ಶತ ಶತಮಾನ, ನೂರಾರು ವರ್ಷ, 100 ವರ್ಷ, 125, 150 ವರ್ಷ ಕೂಡ, 115, 25 ವರ್ಷ ಕೂಡ ಬದುಕಿದವರಿದ್ದಾರೆ. ಆ ಪೂಜ್ಯರು ಅವರ ಕಣ್ಣಲ್ಲಿ ಧೈರ್ಯದಿಂದ, ಶಕ್ತಿಯಿಂದ, ಚೈತನ್ಯ ಬರಬೇಕು ನಮ್ಮ ಪೂಜ್ಯರಿಗೆ. ಆ ಉದ್ದೇಶ ಮಾತ್ರ ನಾವು ಇವತ್ತು ನಾವು ಅವರ ಪರವಾಗಿ ಇವತ್ತು ಮಾಡ್ತಿದ್ದೇವೆ. ಅದರಿಂದಾಗಿ ಈ ಸಂಸ್ಥೆ ನಮಗೆ ಇವತ್ತು ಅವಕಾಶ ಮಾಡಿಕೊಟ್ಟದಾಗಿ ಹೃದಯಪೂರ್ವಕ ಭಕ್ತಿಪೂರ್ವಕವನ್ನು ಕೃತಜ್ಞತೆಯನ್ನು ಸಲ್ಲಿಸಿ, ಖಂಡಿತವಾಗಿ ಈ ಸಂಸ್ಥೆ ಉತ್ತರೋತ್ತರವಾಗಿ ಬೆಳೆಯಬೇಕು. ಈ ಸಂಸ್ಥೆ ಪ್ರತಿಯೊಬ್ಬರು ಕೂಡ ಮಾದರಿ ಸಂಸ್ಥೆ ಆಗಲಿ ಅಂತ ಹೇಳ್ಕೊಳ್ತಾ ಅವಕಾಶಕ್ಕಾಗಿ ವಂದನೆಯನ್ನು ಸಲ್ಲಿಸ್ತೇನೆ. ನಮಸ್ತೆ ಸರ್.